ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಗಳೂರು ತಾಲೂಕು ನಂಜುಂಡಸ್ವಾಮಿ ಬಣ ನೂರ ಐವತ್ತೆಂಟು, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ ಬಸವರಾಜಪ್ಪ ಗಡಿಮಾಕುಂಟೆ ರೈತ ಸಂಘದ ತಾಲೂಕು ಅಧ್ಯಕ್ಷರು ಹಾಗೂ ಗುರುಸಿದ್ದಪ್ಪ ಭರಮಸಮುದ್ರ ಹಸಿರು ಸೇನೆ ತಾಲೂಕು ಗೌರವ ಅಧ್ಯಕ್ಷರು ಇವರ ಸಂಯುಕ್ತಾಶ್ರಯದಲ್ಲಿ ಜಗಳೂರು ತಾಲೂಕು ತಹಶೀಲ್ದಾರ್ ಅವರಿಗೆ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಘದ ಸರ್ವ ಸದಸ್ಯರ ನಿಯೋಗದೊಂದಿಗೆ ಕಚೇರಿಗೆ ತೆರಳಿ ಮನವಿಯನ್ನ ನೀಡಲಾಯಿತು. ಮನವಿಯ ಸಾರಾಂಶ: ಜಗಳೂರು ಮತ್ತು ಚಳ್ಳಕೆರೆ ರಸ್ತೆ ಮಾರ್ಗದಲ್ಲಿ ಉದಗಟ್ಟ ಗ್ರಾಮದ ಗೇಟ್ ಸಮೀಪದಲ್ಲಿ ಮಿಡಿ ಸೌತೆಕಾಯಿ ಕಂಪನಿ ಕೈಗಾರಿಕೆ ನಡೆಸ್ತಾ ಇದ್ದು, ಸದರಿ ಕೈಗಾರಿಕೆಯಲ್ಲಿ ಉಪಯುಕ್ತ ಸಂಪನ್ಮೂಲ ವಸ್ತುಗಳನ್ನು ತಯಾರಿಸಿ ತೆಗೆದು ನಂತರ ಉಳಿದ ತ್ಯಾಜ್ಯ ವಸ್ತುಗಳನ್ನು ಸಮೀಪದ ಭರಮಸಮುದ್ರ ಕೆರೆಗೆ ಹರಿಸ್ತಾರೆ. ಕಾರಣ ಕೆರೆಯ ನೀರು ಸಂಪೂರ್ಣವಾಗಿ ಕಲಿಸಿಕೊಂಡಿದ್ದು, ತ್ಯಾಜ್ಯ ವಸ್ತುಗಳು ಸದರಿ ಕೆರೆಯ ನೀರಲ್ಲಿ ಕೂಡಿಕೊಂಡು ಕೊಳೆತು ವಾಸನೆ ಹೊಡಿತಾ ಇದೆ. ಕೆರೆಯ ನೀರು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುತ್ತೆ ಹಾಗೂ ಅಲ್ಲಿಯ ಕೆರೆಯ ನೀರಲ್ಲಿ ಅಡಗಿರುವ ಜೀವಜಂತುಗಳಿಗೂ ಸಹ ಇದು ಮಾರಕವಾಗಿರುತ್ತೆ. ಹಾಗೂ ಆ ಕೆರೆಯಲ್ಲಿ ಸಿಗುವಂತ ಮೀನುಗಳನ್ನ ಹಿಡಿದು ತಿನ್ನುವ ಮನುಷ್ಯನಿಗೂ ಸಹ ಹೃದಯ ಸಂಬಂಧಿ ಹಾಗೂ ಕರಳು ಬೇನೆಯಂತ ಮಾರಕ ರೋಗಗಳು ಬರುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೂ ಆ ಕೆರೆಯ ನೀರಲ್ಲಿ ಪ್ರಾಣಿಗಳ ಮೈ ತೊಳೆಯೋದು ಹಾಗೂ ಪ್ರಾಣಿಗಳು ಆ ಕೆರೆಯ ನೀರನ್ನ ಕುಡಿಯೋದ್ರಿಂದ ಅವುಗಳ ಜೀವಕ್ಕೂ ಅಪಾಯ ಬರಬಹುದು. ಯಾಕಂದ್ರೆ ಇಲ್ಲಿನ ರೈತ ಸಮುದಾಯಕ್ಕೆ ಸೇರಿದ ರೈತಾಪಿ ವರ್ಗದ ಜನರು ತಮ್ಮ ಪ್ರಾಣಿಗಳಾದ ಎತ್ತು, ಎಮ್ಮೆ, ಕೋಣ, ಕುರಿ, ಮೇಕೆ ಹೀಗೆ ಹಲವಾರು ಪ್ರಾಣಿಗಳನ್ನ ಈ ಕೆರೆಯ ದಡದಲ್ಲಿ ಹುಲ್ಲು ಮೇಯಿಸೋಕೆ ಹಾಗೂ ನೀರ್ ಕಿಡಿಸೋಕೆ ಅವಲಂಬಿತರಾಗಿರ್ತಾರೆ.
ಮಾಡಬೇಡ ಸಾಹೇಬ್ರೆ.
ವಾದ ಛೆ, ವಾದ ಮಾಡ್ತಿಲ್ಲ.
ವಾಸನೆ ಬರ್ತಾ ಇದೆ ನಮಗೆ.
ನಾನು ಕೇಳ್ಕೊತಿದ್ದೀನಿ ಅಷ್ಟೇ.
ವಾಸನೆ ಬರ್ತಾ ಇದೆ, ತೊಂದ್ರೆ ಆಗ್ತಾ ಇದೆ.
ವಾದ
ನೀವು ಫ್ಯಾಕ್ಟ್ರಿ ಇಟ್ಕೊಂಡ್ ಬಂದಿರಲ್ಲ, ಆ ಫ್ಯಾಕ್ಟ್ರಿ ಎದಕ್ಕೆ ಅನುಮತಿ ತಗೊಂಡರೆ, ಯಾವ ಲೋನ್ ತಗೊಂಡರೆ ಅಂತ ಗೊತ್ತೇನು ಸರ್? ನಾನು ಅವಾಗ ಮೆಂಬರ್, ಡಿ ಸಿ ಅವ್ರು ಬಂದು ರೋಡ್ ಮಾಡಿ ಕೊಟ್ಟಿರೋದು ಅವಾಗ್ಲೇ. ಆ ಫ್ಯಾಕ್ಟ್ರಿ ಎದಕ್ಕೆ ಕಟ್ಟಿದಾರೆ ಅಂತ ಗೊತ್ತೈತೆ?
ಗೊತ್ತು ಸರ್, ಗೊತ್ತು.
ಗೋಡಂ ಎದಕ್ಕೆ ಕಟ್ಟಿದ್ರೆ, ನೀವ್ ಎದಕ್ಕೆ ಉಪಯೋಗಿಸ್ತೀರ?
ನಾವು ಎಲ್ಲರೂ ಉಪಯೋಗಿಸ್ಕೋಬೋದು. ಹೆಂಗಂದ್ರೆ ನಾವು ರೆಂಟ್ ತಗೊಂಡ್ಬಿಟ್ಟು ನಮ್ ಡಾಕ್ಯುಮೆಂಟ್ಸ್ ಇರುತ್ತೆ. ಸಾಹೇಬ್ರು ಇದ್ದಾರೆ, ಸಾಹೇಬ್ರ ಹತ್ರ ನಾವು
ನೀನ್ ರೆಂಟಿಂಗ್ ತಗೊಂಡು ತಪ್ಪು ಕೊಟ್ಟನು ತಪ್ಪು ಇಬ್ಬರ ಮೇಲೆನು ಕೇಸ್ ಮಾಡ್ತೀವಿ.
ಅದು ಯಾತಕ್ಕೆ ಕೊಟ್ಟಿರೋದು ಆದೇಶ?
ರೈತರ ಸ್ಟೋರೇಜ್ ಸಾರ್.
ನೀನ್ ಅಲ್ಲೇನ ರಾಗಿನ ಮೂರು ವರ್ಷದ ರಾಗಿಯಲ್ಲೇ ಸ್ಟಾಕ್ ಮಾಡಿದ್ದಾರೆ ಸರ್ಕಾರದವರು.
ಫಸ್ಟ್ ರಾಗಿನೇ ಸ್ಟಾಕ್ ಮಾಡ್ತದ್ದು.
ನೀವು ಅವಸರದದ್ದು ಅವಸರ ಇಲ್ಲ ನಮ್ಗೆ.
ನಮಗೆ ವಾಸನೆ ಬರ್ತಾ
ಅದು ರೈತರು ಬೆಳೆದಿರ್ತಕ್ಕಂಥ ಪದಾರ್ಥ, ಅವ- ಅವ- ವಸ್ತುಗಳ, ಧಾನ್ಯಗಳನ್ನ ಅವನ್ನ ಶೇಖರಣೆ ಮಾಡಕ್ ಮಾಡಿರೋದು. ನಿಮ್ ಫ್ಯಾಕ್ಟ್ರಿ ಗೋಡಂ ಅಲ್ಲ ಅದು.
ಏನು ಫ್ಯಾಕ್ಟ್ರಿ
ನಿಮಗೆ ಅಲ್ಲ, ನಿಮಗೆ ಸೌತೆಕಾಯಿ ಕೆಮಿಕಲ್ ಮಾಡೋದು ಗೋಡಂ ಅಲ್ಲ ಅದು.
ನಾನು ವಾದ ಮಾಡೋಕೆ ಆಗಲ್ಲ, ಯಾಕಂದ್ರೆ ನಾನು ತಪ್ಪಿಸ್ತಲ್ಲಿ ನಿಂತ್ಬಿಟ್ಟಿದೀನಿ.
ಬೇಡ ಸರ್, ಬೇಡ, ತಕ್ಕಂದು
ಈಗ ಎಲ್ಲಾರು ಹಾಕೊಂಡು ತುಳಿತೀರ ಅಂದ್ರೆ ನಾನ್ ಏನು
ನಾವೇನು ತುಳಿಯಲ್ಲ. ನಿಮಗೆ ಅವಕಾಶ ಕೊಡ್ತೀವಿ.
ತಪ್ಪಾಗುತ್ತೆ.
ತಗೊಂಡ್ ಹೋಗಿ.
ದ್ವೇಷ ಇಲ್ಲ.
ಇಲ್ಲ, ಯಾರಿಗೂ ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಿರೋದು ನಾನು ಹಂಗಲ್ಲ ಹಂಗಲ್ಲ, ಭಾಷೆ ಇಲ್ಲ, ಭಾಷೆ ಇಲ್ಲ, ನಾನು ಹೇಳೋದು ಆ ಭಾಷೆ ಅಲ್ಲ, ನಾನು ಹೇಳೋದು ಕೇಳಿ ಸಾಹೇಬ್ರೆ.
ತುಳಿತೀವಿ ಅಂತ ನೀನ್ ತುಳಿತೀರ ಅಂತ ಹೇಳ್ಬೇಡ. ಕೇಳಿ ಹೇಳ್ತೀನಿ, ಇಲ್ಲಿ ಕೇಳಿ ಹೇಳ್ತೀನಿ, ಕೇಳ್ರಿ ಸರ್, ಒಂದ್ ನಿಮಿಷ ಕೇಳ್ರಿ ಹೇಳ್ತೀನಿ, ಒಂದ್ ನಿಮಿಷ ಕೇಳ್ರಿ ಸರ್, ನಾನು ಹೇಳೋವರೆಗೆ ಕೇಳ್ರಿ ಸರ್. ಅಲ್ಲ ಅಲ್ಲ ಬ್ರದರ್,
ಸರ್, ಈಗ ನಡೆದೋಗಿರೋದು ನೆಕ್ಸ್ಟ್ ನಡೆಯಲ್ಲ ಅನ್ನೋದು ಪ್ರಾಮಿಸ್ ಬೇಕಾದ್ರೆ ಮಾಡ್ಬೋದು.
ಬೇಡ ಸರ್, ನೀವು ಮಾಡಿರೋದು ಅದ ಅನಧಿಕೃತ ಎತ್ಕೊಂಡು ಹೋಗಿರ ಅಷ್ಟೇ.
ಅದಕ್ಕೆ ಕ್ಷಮೆ ಬೇಕಾ, ಅದನ್ನ ಬೇಕಂದ್ರೆ ಬರೆದು ಕೊಡ್ಬೋದು. ಅದು ಬಿಟ್ಟು ಅದು ಮಿಗಿಲಾಗಿ ನಮ್ದೇನೋ ತಪ್ಪಿದ್ರೆ, ಈಗ ಬಂಡವಾಳ ಹಾಕೊಂಡು ಮನೆ ಅಡ ಇಟ್ಬಿಟ್ಟು ಎಲ್ಲ ಮಾಡಿದ್ವಿ, ಏಕದಮ್ ಹೋಗ್ರಿ ಅಂದ್ರೆ ಓಕೆ, ನೋಟಿಸ್ ಬಿಡೋದು ಹೋಗ್ತೀವಿ. ಬಟ್ ಎಲ್ಲರಿಗೂ ತೊಂದ್ರೆನೆ. ಒಂದು ಸಣ್ಣ ತಪ್ಪಿಗೆ ಇದೇನ ಜಾಗನೇ ಖಾಲಿ ಮಾಡ್ಬೇಕು ಅನ್ನೋದು ಓಕೆ,
ಟೈಮ್ ಕಾಲಾವಕಾಶ
ಈಗ
ಕೊಡ್ತೀನಿ ಕೊಡ್ತೀನಿ, ನಂಗೆ ಗೊತ್ತು, ಅದು ಕೊಡ್ತೀರಾ, ಅದು ಕೋರ್ಟ್ ಮುಖಾಂತರನೇ ಬರುತ್ತೆ, ಅವಕಾಶ ಸಿಗುತ್ತೆ, ಅದೆಲ್ಲ ಗೊತ್ತು, ಫ್ಯಾಕ್ಟ್ರಿ ಹಾಕಿರ್ತೀವಿ, ಎಲ್ಲ ಗೊತ್ತಿರೋದೆ.
ಕೊಡ್ತೀವಿ ನಿಮ್ಗೆ, ನಿಮ್ಗೆ ಕಾಲಾವಕಾಶ ಕೊಡ್ತೀವಿ.
ಅದು ಇವ್ರಿಗೆ ತೊಂದರೆ ಆಗಿದೆ ಅನ್ನೋದೊಂದೇ ನನಗೆ ಬೇಜಾರಾಗಿ ಕ್ಷಮೆ ಕೇಳೋಕ್ಕೂ ರೆಡಿ ಇದೀನಿ, ಆಯ್ತಾ? ಅದು ಮೂರನೇ ವ್ಯಕ್ತಿ ಇವ್ರ ಫ್ರೆಂಡೇ, ಇವ್ರಿಗೆ ಪರಿಚಯ ಇದ್ದವ್ರೆ, ಆಯ್ತಾ?
ಯಾರು
ಇವರು ಕುಮಾರ್ ಅಂದ್ರೆ
ಯಾರು ನನಗೆ ಪರಿಚಯ ಯಾರು? ನನಗೆ ಯಾರು ಪರಿಚಯ ನೋಡಿ, ಇಡೀ ತಾಲೂಕಲ್ಲಿ ನನಗೆ ಎಲ್ಲಾರು ಪರಿಚಯ ಇದಾರ ಹಂಗಂತ.
ಯಾರು ಪರಿಚಯ ಇರಲ್ಲ. ನೀನು ನೀವು ದುಡ್ಡು ಕೊಟ್ಟಿರ್ತೀಯ, ಅವ್ರು ತಂದು ಹಾಕಿರ್ತಾರೆ. ಅದಕ್ಕೇನು ಹೇಳ್ಬೇಡ್ರಿ, ಅವ್ನು ಬಾಡಿಗೆಗೆ ಹಾಕಿರ್ತಾನ ಅವನು.
ಇರ್ಲಿ ಇರ್ಲಿ ಇರ್ಲಿ,
ಆಯ್ತು ಬಿಡ್ರಿ, ಆಯ್ತು.
ಮತ್ತೆ
ಏನೋ ಅಂದ್ರೆ ನಿಮ್ಮ
ಈಗ ಮತ್ತೆ ನೋಡ್ರಿ, ನಮ್ದು ಇವಾಗ ನಾವು ಬಂದ್ ಹೇಳಿದ್ವಿ,
ಈಗ
ಸರ್ ಇರ್ಲಿ ಬಿಡಿ,
ವಾರ್ನ್ ಮಾಡಿದ್ವಿ. ಈಗ ಆ ಹುಡುಗನ ಮೇಲೆ ಎಫ್ I R ಮಾಡ್ರಿ ನಿಮ್ ಕಡೆಯಿಂದ.
ಪರಿಚಯ ಇದಾರ ಅಂತ Kumara ಬರ್ಬಾರ್ದಾಗಿತ್ತು,
ಈಗ ಜನ ಇಷ್ಟೆಲ್ಲ ಕಿರಿಕಿರಿ ಮಾಡಿದ್ಮೇಲೆ ಆತನ ಮೇಲೆ ಎಫ್ I R ಮಾಡ್ರಿ.
ಮಾಡಿ ಬೇಕಾ ಮಾಡ್ಬೋದು ಅದ ಅಲ್ಲ, ಇಷ್ಟು ಚೆನ್ನಾಗಿ ನೋವಾಗತ್ತಂದ್ರೆ
ಒಂದು ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಇದು ಮಾಡಬೇಡ್ರಿ.
ಸರ್, ಆ ನೀರು ಕೊಡಿದ್ರೆ ಯಾವ ದನ ಬದುಕ್ತಾವ ಹೇಳ್ರಿ?
ಅಪ್ಲಿಕೇಶನ್ ಬೇಸ್ ಮೇಲೆ ಮೈನರ್ ಇರಿಗೇಷನ್ ಅವರಿಗೆ.
ಸತ್ತೋಕ್ಕವ್ ನಾಳೆ ಅವತಾರ ದನಗಳು, ಗಂಡ ಸುಲಿಯಾಗಿ ಗಂಟ್ಲು ಸುಲಿಯಾಗಿ.
ಈಗ ಇಲ್ಲಿ ಇವತ್ತೇನಾಯ್ತಪ್ಪ, ಇದಾಯ್ತು. ಒಂದು ಬೆಳಿಗ್ಗೆನೆ ಒಂದು ಎರಡು ಮೂರು ದಿನದೊಳಗೆ ಇಲ್ಲಿ ಫುಲ್ ಟ್ರೆಂಚ್ ಹೊಡಿತೀವಿ.
ಹ್ಮ್ ಹಂಗ ಮಾಡಿ.
ಯಾರು ಯಾರು ಒಳಗಡೆ ಹೋಗಕ್ಕಾಗಲ್ಲ ಅಷ್ಟೇ ಹೇಳ್ತೀನಿ. ಗೌರ್ಮೆಂಟ್ ಪ್ರಾಪರ್ಟಿ ಅದ್ರಿ, ಯಾವ ಒಂದು ಸೊತ್ತಲ್ಲ.
ಹಾಗಾಗಿ ಕೆರೆಯಲ್ಲಿ ತಮ್ಮ ಪ್ರಾಣಿಗಳ ಮೈತೊಳಿಸುವ ಸಂದರ್ಭದಲ್ಲಿ ಈ ಕೊಳೆತು ದುರ್ನಾತ ಹೊಡಿತಾ ಇರೋ ನೀರಿನಿಂದ ಮನುಷ್ಯರಿಗೆ ಚರ್ಮ ಕಾಯಿಲೆಗಳಂತ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ಮಾನ್ಯ ತಹಶೀಲ್ದಾರ್ ಅವರು ತುರ್ತಾಗಿ ಕೆರೆಯ ಪಕ್ಕದಲ್ಲಿರುವ ಮಿಡಿ ಸೌತೆಕಾಯಿ ಕಂಪನಿ ಮಾಲೀಕರಿಗೆ ನೋಟಿಸ್ ಕೊಟ್ಟು ತಮ್ಮ ಕಂಪನಿಯಿಂದ ಹೊರಬರ್ತಾ ಇರೋ ತ್ಯಾಜ್ಯ ವಸ್ತುಗಳನ್ನ ನಗರಸಭೆಯ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸಾಗಿಸಬೇಕು, ಹಾಗೆ ಕೆರೆಗೆ ಬಿಡಬಾರದು ಅಂತ ನೋಟಿಸ್ ಕೊಟ್ಟು ಈಗಾಗಲೇ ಹದಗೆಟ್ಟು ಹೋಗಿರುವ ಕೆರೆಯ ನೀರಿಂದ ತ್ಯಾಜ್ಯ ವಸ್ತುಗಳನ್ನ ಹೊರತೆಗೆದು ನೀರನ್ನ ಸ್ವಚ್ಛಗೊಳಿಸಿ ಕೆರೆಯ ಪರಿಸರವನ್ನ ಸಂರಕ್ಷಿಸಬೇಕು ಹಾಗೂ ದನ ಕರುಗಳಿಗೆ ಒಳ್ಳೆ ನೀರು ಸಿಗುವಂತೆ ಮಾಡಬೇಕು.
ಅಲ್ಲಿ ಇರುವಂತ ಒಂದು ಸೌತೆಕಾಯಿ ಫ್ಯಾಕ್ಟರಿ ಏನಿದೆಯಲ್ಲ, ಆ ಫ್ಯಾಕ್ಟರಿಯಲ್ಲಿ ಇರುವಂತ ವೇಸ್ಟೇಜ್ಗಳನ್ನು ಮತ್ತು ಕೆಮಿಕಲ್ ಅನ್ನು ತಗೊಂಬಂದ್ಬಿಟ್ಟು ಭರಮಸಮುದ್ರ ಕೆರೆಯ ಒಳಗೆ ಅಂಗಳದಲ್ಲಿ ಹಾಕಿರುವಂತ ಘಟನೆ ಬಹಳ ದಿನದಿಂದ ನಡೆದಿದೆ. ಆದ್ರೂ ಇದುವರೆಗೂ ಅಧಿಕಾರಿಗಳಿಗೆ ಮಾಹಿತಿ ಫೋನ್ ಮುಖಾಂತರ ನಾನು ಹೇಳಿದ್ದೀನಿ, ಒಂದು ವಾರ ಆಯ್ತು ಸರ್ ಇದು ಫೋನ್ ಮಾಡಿ ಅವರಿಗೆಲ್ಲ ತಿಳಿಸಿದ್ದೀನಿ. ಆ ಸಂಬಂಧಪಟ್ಟ ಅಧಿಕಾರಿಗಳು ಇದು ಏನಿದೆ ಕೆರೆಗೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದಾರ, ಅವ್ರು ಆ ಫೋನ್ ದೂರವಾಣಿ ಮಾಡಿ ಒಂದು ವಾರ ಆದ್ರೂ ಸಮೇತ ಇದುವರೆಗೆ ಯಾವ ಅಧಿಕಾರಿಗಳು ಒಂದು ಬಂದು ಪರಿಶೀಲನೆ ಮಾಡಿಲ್ಲ ಸರ್. ಜಸ್ಟ್ ಇವತ್ತೇನು ಇವತ್ತು ಸಾಹೇಬ್ರಿಗೆ ನಾವು ಗಮನಕ್ಕೆ ಹಾಕಿದಾಗ ತಹಸೀಲ್ದಾರ್ ಗಮನಕ್ಕೆ ಹಾಕಿ ಒಂದು ವಾರದ ಕೆಳಗೆ ಹಾಕಿದ್ವಿ ಸರ್. ಅವ್ರು ತಹಸೀಲ್ದಾರ್ ಬರಲಿಲ್ಲ. ಇವತ್ತು ಸಾಹೇಬ್ರಿಗೆ ನಾನು ಇವಾಗ ವಾಟ್ಸಪ್ ಕಳಿಸಿ ಬಂದ ತಕ್ಷಣ ನಾನು ಯುವ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ಸರ್. ಅವ್ರಿಗೆ ತಿಳಿಸಿದ ತಕ್ಷಣ ಅವರು ಈ ಸ್ಪಾಟಿಗೆ ಬಂದ್ಬಿಟ್ಟು ಇದು ಕೆರೆಯಲ್ಲಿ ಎಲ್ಲೆಲ್ಲಿ ಹಾಕಿದ್ರ ಅನ್ನೋಕ್ಕೆ ಪರಿಶೀಲನೆ ಮಾಡ್ತಿದ್ದಾರೆ ಸರ್. ಈ ಕೆರೆ ಒಳಗೆ ಏನು ಹಾಕಿದಾರ ಅಂತ ಹಾಕಿದಾರಲ್ಲ, ಆ ವ್ಯಕ್ತಿಗಳ ಮೇಲೆ ಸೂಕ್ತವಾಗಿ ಕ್ರಮ ತಗೊಬೇಕು. ಭರಮ ಸಮುದ್ರ ಕೆರೆ ಈಗಿನ ಕೆಲವೇ ದಿನದೊಳಗೆ ಐವತ್ತೇಳು ಕೆರೆ ನೀರು ನಮ್ಮ ರೈತರು ಬ ನಮ್ಮ ರೈತರಿಗೆ ಕೆರೆಗೆ ನೀರು ಬರ್ತಿದೆ, ಅದು ಒಂದು ಖುಷಿ ಸಂಭ್ರಮ. ಇಂಥ ಈ ಕೆಮಿಕಲ್ ತಗೊಂಬಂದು ಈ ಕೆರೆ ಒಳಗೆ ಹಾಕಿದ್ರೆ ನೂರ ಎಂಬತ್ತು ನಾಲ್ಕು ಕೋಟಿ ಏನು ಜೀವರಾಶಿಗಳು ಬದುಕಂತ ಪ್ರಾಣಿಗಳಿಗೆ ಆ ಮುಂದೆ ಒಂದು ದೊಡ್ಡ ಅನಾಥ ಅಂತ ಆಘಾತಕಾರಿ ಆಗುವಂತ ಮಾತುಗಳನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್.
ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ, ಈ ಒಂದು ಭರಮಸಮುದ್ರದ ಕೆರೆಯ ಕೆಮಿಕಲ್ಸ್ ಫ್ಯಾಕ್ಟರಿಗಳು ನಮ್ಮ ಗ್ರಾಮ ಪಂಚಾಯತಿ ಆಗಲಿ ಅಥವಾ ತಾಲೂಕ್ ಪಂಚಾಯತಿ ಆಗಲಿ ಅಥವಾ ಜಿಲ್ಲಾ ಪಂಚಾಯತಿ ಆಗಲಿ, ಆಮೇಲೆ ಜಿಲ್ಲಾ ಅಧಿಕಾರಿಗಳು ಏನಾರ ಅನುಮತಿ ನೀಡಿದ್ದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಅವರು ಪರವಾನಗಿ ತೆಗೆದುಕೊಂಡಿದ್ದಾರೆ. ಅಂತ ಫ್ಯಾಕ್ಟರಿ ವಿರುದ್ಧವಾಗಿ ನಮ್ಮ ಕಾಯ್ದೆಯ ಪ್ರಕಾರ ನಾವು ಕಾನೂನು ಸೂಕ್ತ ಕ್ರಮವಾಗಿ ನಮ್ಮ ಯುವ ಸಾಹೇಬರ ಮುಖಾಂತರವಾಗಿ ಮತ್ತು ರೈತ ಸಂಘದ ಮುಖಾಂತರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ನಾವು ನಿಮ್ಮ ಸೆಕ್ರೆಟರಿ ಸಾಹೇಬ್ರಲ್ಲಿ ಕೇಳೋದಿಷ್ಟೇ, ನೀವು ಹಿಂದೆ ಪಂಚಾಯತಿ ಪಿ ಡಿ ಒ ಆಗಿದ್ರಿ, ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಲ್ಲೇ ಆ ಫ್ಯಾಕ್ಟ್ರಿ ಓಪನ್ ಮಾಡಕ್ ಬರಲ್ಲ.
ಒಂದು
ಗ್ರಾಮ ಪಂಚಾಯತಿಯಲ್ಲಿ ಪರವಾನಗಿ ಕೊಟ್ರೆ ಮಾತ್ರ ಫ್ಯಾಕ್ಟ್ರಿ ಓಪನ್ ಆಗಕ್ ಬರುತ್ತೆ. ಅದು ನಿಮ್ ಗಮನಕ್ಕೆ ಎಲ್ಲ ತಗಂದಾರ ಬಿಟ್ಟಾರ ಅಂತಂದ ಹೇಳಿದ್ರೆ ಇದು ಹೇಳ್ತಕ್ಕಂತ ಉದಾಹರಣೆ ಮಾತಲ್ಲ.
ಒಂದು ಒಂದು ವಿನ ಒಂದು ವಿನಂತಿ,
ಇದು
ಇದು ಆರ್ಕೆ ಉತ್ತರ ಅಂತ
ಸಾರ್ವಜ ಆರಿಕೆ ಉತ್ ಆರಿಕೆ ಉತ್ತರ ಅಂತಲ್ಲ, ಸಾರ್ವಜನಿಕರು ನಮಗೆ ಈ ತರ ತೊಂದರೆ ಆಗಿದೆ ಅಂತಂದು ಗ್ರಾಮ ಪಂಚಾಯತಿಗೆ ಯಾವುದೇ ಲಿಖಿತ ಮೂಲಕವಾಗಿ ಒಂದು ಮನವಿಯನ್ನು ಸಲ್ಲಿಸಿಲ್ಲ.
ಇದು ಆರಿಕೆ ಉತ್ತರ ಮಾತಾಡೋದಲ್ಲ. ಮನವಿ ಸಲ್ಲಿಸ್ಲಿ ಬಿಡ್ಲಿ, ಪರವಾನೆ ನಮಗೆ ಇಂಪಾರ್ಟೆಂಟ್,
ಪರ್ಮಿ ಪರ್ಮಿಷನ್ ಕೊಟ್ಟಿದಾರಿಲ್ಲ ಅಂತ
ನಾವು
ಇಲ್ಲ ಅಲ್ಲ ಸರ್,
ಹೇಳಿದ್ರಲ್ಲ ಸರ್ ನೀವು.
ನೀವು
ಪರವಾನೆ ನಮಗೆ ಇಂಪಾರ್ಟೆಂಟ್. ನೀವು ಪರವಾನೆ ಕೊಟ್ಟಾರ ಇಲ್ಲ ಅನ್ನೋದು ನಮಗೆ ಮಾಹಿತಿ ಕೊಡ್ರಿ.
ಪರ ಕೊಟ್ಟಿರ ಇಲ್ಲ ಅಂತ ಹೇಳಿದ್ರಲ್ಲ, ಕೊಟ್ಟಿದಾರ ಇಲ್ಲ ಅಂತಂದು ಹೇಳ್ಬೇಕು ನೀವು.
ಇಲ್ಲಿ
ಕೊಟ್ಟಿದ್ದಾರೆ
ನಮಗೆ ನಮಗೆ
ಅಲ್ಲ, ಬಹಳ ದನ ಕರುಗಳು,
ನೀವು ಚೆಕ್ ಮಾಡ್ಕೊಂಡ್ ಬರ್ಬೇಕು ನೀವು, ಕೊಟ್ಟಿದಾರ
ಪರವಾನಗಿ ಕೊಟ್ಟಿದಾರ, ಇಂಥ
ಕುರಿಗಳು ಎಲ್ಲ ಇಲ್ಲಿ
ಇಲ್ಲ ಅಂತ ಅನ್ನೋದು.
ತ್ಯಾಜ್ಯ ಸುರಿತಾರಂತ ಗೊತ್ತಿದ್ದಿಲ್ಲ ಅಲ್ಲಿ ಮುಂದೆ.
ಜೀವ ಎಲ್ಲ ಇದಾಗ್ತವೆ.
ಇಲ್ಲ ಇಲ್ಲ ಮಾಧ್ಯಮ
ಪರವಾನಗಿ ಕೊಟ್ಟಿದ್ದೀರಿ ನಾನಲ್ಲ,
ಹಾ, ಕೊಟ್ಟಿರ.
ಮಾಧ್ಯಮ ಮಿತ್ರರಲ್ಲಿ ಒಂದು ಮಾಧ್ಯಮ ಮಿತ್ರರಲ್ಲಿ ಒಂದು
ಆದ್ರೆ ಇಂಥ ತ್ಯಾಜ್ಯ ತಂದು ಸುರಿತಾರಂತ
ಅಲ್ಲ, ಪರಿಶೀಲನೆ
ಹೇಳೋದು,
ಗೊತ್ತಿಲ್ಲ.
ಮಾಡಿ ನೋಡ್ತೇನೆ, ಪರಿಶೀಲನೆ ಮಾಡಿ
ಕೆಮಿಕಲ್ಸ್
ಈಗ ನೀವು ಅವ್ರಿಗೆ ನೋಟಿಸ್ ಕೊಟ್ರಿ.
ನೋಡಿ. ಈಗ ನನಗೆ ರೈ
ನಾವು ಕೊಡ್ತೀವಿ. ಯಾಕೆ ಅಂತಂದ್ರೆ ನಮಗೇನಾರ ನಾನು ನಮ್ಮ ಪಂಚಾಯತಿಗೆ ಯಾರೋ ಅಧಿಕಾರಿಗಳು ಬರ್ಬೋದು, ನಾನು ಹೋಗ್ಬೋದು, ಇನ್ನೊಬ್ರು ಯಾರೋ ಬರ್ಬೋದು.
ಇವಾಗ ನೋಟಿಸ್ ಅಲ್ಲ, ನೋಟಿಸ್
ಈ ಒಂದು ದುರಂತವಾದವನ್ನು ನಾನು ಸುಮಾರು ಮೂರ್ ನಾಲ್ಕು ಸಲ ಬಂದಿದ್ದೀನಿ.
ಆಯ್ತು ಸರ್. ಇವಾಗ ಅದು ಫ್ಯಾಕ್ಟ್ರಿ
ಕೊಟ್ಟಪರ
ನನಗೊಂದು
ಫ್ಯಾಕ್ಟ್ರಿ ಮಾಲೀಕರನ್ನ ಕರೆಸ್ರಿ,
ಬಿಡಿ ಬಿಡಿ. ಅಲ್ಲ ಅಲ್ಲ, ಈಗ ಅಲ್ಲೇ ಅಲ್ಲೇ ಹೋಗ್ತಿದ್ವಿ. ಈಗ
ಫ್ಯಾಕ್ಟ್ರಿ ಮಾಡ್ತೀವಿ ಸರ್.
ಫ್ಯಾಕ್ಟ್ರಿ ಕರ್ಸ್ರಿ, ಒಂದು ಫ್ಯಾಕ್ಟ್ರಿ ಮಾಲೀಕ.
ನಮ್ಗೊಂದು ಒಂದು ಸರ್ ಒಂದು ರಿಕ್ವೆಸ್ಟ್, ಪಾಯಿಂಟೇ ತೆಗೀರಿ.
ಈಗ ತಡ್ರಿ, ತಡಿ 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 ಅವ್ರು
ಅಣ್ಣ ಒಂದ್ ನಿಮಿಷ ಒಂದ್ ಎರಡು ಮಾತಾಡ.
ಈಗ ರೈತ ಸಂಘದವ್ರು ಬಂದು ನಮ್ಗೆ ಹತ್ರ ಮನವಿ ಮಾಡ್ಕೊಂಡ್ರು. ಮನವಿ ಮಾಡ್ಕೊಂಡ್ರೆ ನಾವು ಸ್ಥಳ ಪರಿಶೀಲನೆ ಮಾಡಿದ್ವಿ. ಈಗ ಅಲ್ಲಲ್ಲಿ ಏನು ಇದು ವಿಷಪೂರಿತ ಏನು ಸೌತೆಕಾಯಿ ಇವು ತಂದು ಹಾಕಿದಾರೆ, ಅವನ್
ತ್ಯಾಜ್ಯ
ತ್ಯಾಜ್ಯವನ್ನು
ತ್ಯಾಜ್ಯವನ್ನು ತಂದು ಹಾಕಿದಾರೆ. ನಾವು ಈ ಫ್ಯಾಕ್ಟ್ರಿ ಹತ್ರ ಹೋಗಿ ಅವ್ರಿಗೆ ಏನು ನಮ್ಮ ಕಾನೂನು ಮೂಲಕ ಕ್ರಮ ತನಕ ಆಗುತ್ತೋ ಆ ತಗೊಂಡು ನೋಡ್ತೀವಿ. ಆಮೇಲೆ ನಮ್ಮ ಕ್ರಾಂತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಏನಾರ ಅವ್ರಿಗೆ ಪರವಾನಗಿ ಕೊಟ್ಟಿದ್ರೆ ಪರಿಶೀಲನೆ ಮಾಡಿ ನಾವು ಇನ್ನೊಂದ್ಸಲಿ ಅದಕ್ಕೆ ಜಾರಿ ಮಾಡ್ತೀವಿ.
ನೋಟಿಸ್ ಜಾರಿ ಮಾಡೋದು.
ಅಲ್ಲ ಸರ್, ಇವಾಗ ಹಾಕಿರೋದ್ನ ಅದನ್ನ ಮತ್ತೆ ಅದನ್ನ ಡಿಸ್ಪ್ಯಾಚ್ ಮಾಡ್ಬೇಕು. ಆ ದನ ಕರುಗಳೆಲ್ಲ ಹೋಗಿ ಇದ್ ಮಾಡ್ತವೆ, ಅದನ್ನ ನಾಶ ಮಾಡ್ಬೇಕು. ಅದನ್ನ ಯಾವ ತರ ಕ್ರಮ ಕೈಗೊಳ್ಬೇಕು?
ಅದೇ ಕಾನೂನು ಕ್ರಮ, ಅದು ಕಾನೂನು ಮೇಲೆ ಏನು ಕ್ರಮ ಇದೆ ನಾನು ಸೂಚನೆ.
ಅದನ್ನ ನಾಶ ಮಾಡ್ಬೇಕು ಸರ್. ಕಾನೂನು ಮುಂದೆ ಬರ್ತೈತೆ, ಕಾನೂನು ಬೇಕಾಗಿಲ್ಲ.
ಅಲ್ಲ ಅಲ್ಲ, ಈಗ ಫ್ಯಾಕ್ಟ್ರಿ ಹತ್ರ ಹೋಗ್ತಿದ್ವಿ, ಕರೆಕ್ಟ್ ತಾವು ಹೇಳಿದ.
ಅಲ್ಲ, ಫ್ಯಾಕ್ಟ್ರಿ ಕೇಳ್ತಾರೆ ಚೋಣ,
ಇವಾಗ ಹಾಕಿರೋದ್ನ ನಾಶ ಪಡಿಸ್ರಿ ಅಂತ ನಾವ್ ಹೇಳೋದಷ್ಟೇ.
ನಾಶ ಪಡ್ಸಕದ್ನ ಹೇಳ, ಅವರು ನಾಶ
ಅದೇ ಹೋಗ್ತಾ ಇದ್ವಿ.
ಹಾ, ಅವ್ರ ಮುಖಾಂತರ ನಾಶ ಪಡಿಸ್ರಿ ಅವ್ರಿಗೆ ಹೇಳಿ,
ಪಡ್ಸಕದ್ನ ಬಂಡವಾಳ ಹಾಕಿ. ಹಾ, ನೀವು
ಹ್ಞೂ, ಅವ್ರ ಮುಖ ಅವ್ರು ಅವ್ರ ಅವ್ರ ಹತ್ರ ಹೋಗ್ತಾ ಇದ್ವಿ ನಾವು.
ಈಗ ಒಂದ್ ಕೆಲಸ
ಅವ್ರ
ಪಂಚಾಯತ್ ದುಡ್ಡು ಹಾಕ್ತೀರ ಅದಕ್ಕೆ.
ಈಗ ಒಂದ್ ಕೆಲಸ ಮಾಡೋಣ.
ಮುಖಾಂತರ ಅವ್ರಿಗೆ ಇದಾಕಿ ನಾಶ ಪಡಿಸ್ರಿ ಅಷ್ಟೇ.
ಈಗ ನಾವೀಗ ಎಲ್ಲರೂ ಹೋಗ್ತೀವಿ
ಹಾಂ, ಅವ್ರ ಹತ್ರ ಹೋಗ್ತೀವಿ.
ಹೌದಾ?
ಅಲ್ಲಿಗೆ, ಎಲ್ಲರೂ ಹೋದಾಗ ಹೇಳ್ತೀವಿ, ನೋಡಪ್ಪ ನೀನು ನಮ್ಮ ಫ್ಯಾಕ್ಟ್ರಿಯಿಂದ ವೇಸ್ಟೇಜ್ ಅನ್ನ ನಮ್ಮ ಭರಮಸಮುದ್ರ ಕೆರೆಗೆ ನೀನ್ ಹಾಕಿದ್ಯಾ, ಅದನ್ನ ನೀನ್ ತೆರವುಗೊಳಿಸ್ತೀಯ ಅಥವಾ ಅಥವಾ ನೀನು ನೀನೇನಾರ ನೀನೇನಾರ ಸೌತೆಕಾಯಿ ಫ್ಯಾಕ್ಟ್ರಿನ ನಾವು ಕಾನೂನು ಪ್ರಕಾರವಾಗಿ ನೀನು ಸೀಸ್ ಮಾಡ್ತೀವಿ ಅಂತ ನಾವು ಹೇಳ್ಕೊಂಡ್ ಬರ್ತಾ
ಹಾ, ತೆರು ನಾಶ ಮಾಡ್ಬೇಕಾದ್ರೆ ದನ ಕರುಗಳು ಮುಟ್ಟಬಾರ್ದು, ಕುರಿ ಇವು ಮುಟ್ಟಬಾರ್ದು.
ಒಟ್ಟು ಅವನ್ ಜವಾಬ್ದಾರಿ ಅದು.
ಇದೀವಿ.
ಹಾ, ಆಯ್ತು ಸರ್. ಇದೆಲ್ಲ ನಾಶ ಮಾಡಿಸಿ ಅದ್ ಮಣ್ಣು ಹಾಕಿ ಏನ್ ನಾಶ ಮಾಡ್ತಾರೋ ಅದ್ ಮಾಡ್ಬೇಕು.
ಆಮೇಲೆ ಇನ್ನೊಂದು ಪರವಾನಗಿ ಕೊಡ್ಬೇಕಾದ್ರೆ ಕೆಲವೊಂದು ಕಂಡೀಷನ್ ಹಾಕಿ ಕೊಟ್ಟಿರ್ತೀವಿ ನಾವು.
ಹೌದು.
ಹಾಗೆ ಆ ಒಳ್ಳೆ ನೀರು ಸಾರ್ವಜನಿಕರಿಗೂ ಉಪಯೋಗಕ್ಕೆ ಸಿಗುವಂತೆ ನೋಡ್ಕೊಳ್ಬೇಕು ಅಂತ ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗೌರವಾಧ್ಯಕ್ಷರು ಹಾಗೂ ಅಧ್ಯಕ್ಷರು, ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದು ಜಗಳೂರು ತಾಲೂಕು ತಹಶೀಲ್ದಾರ್ ಕಚೇರಿಗೆ ಬಂದು ಮನವಿ ಮಾಡಿದ್ರು.